Hi and Thomas, welcome back our YouTube channel. ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, 3 ತಿಂಗಳಾಗಿದೆ ಅದನ್ನು ಅಪ್ಲೋಡ್ ಮಾಡಿ. After 3 months I am back with a new vlog. And ಇವತ್ತಿನ ವ್ಲಾಗ್ ವಿಶೇಷತೆ ಏನಂದರೆ, ನಾನು ಇವತ್ತು ಹೊಳೆನರಸೀಪುರ ಬಸ್ ಸ್ಟಾಪಲ್ಲಿದ್ದೀನಿ. Because of ಸ್ಟ್ರೇಂಜರ್ಸ್ಗೆ ಸಮ್ ಕ್ವಶನ್ಸ್ ಕೇಳೋಣ ಅಂತ. ಬನ್ನಿ, ಯಾವ ಥರ ರೆಸ್ಪಾನ್ಸ್ ಅಂತ ಆನ್ಸರ್ ಸಿಗುತ್ತೆ ನೋಡೋಣ.
Rich short guy, poor tall guy.
ಬೇರೆಯವ್ರನ್ನ ಕೇಳ್ಬೋದಾ?
ಒಂದು 9 CGPA, ಓಕೆನಾ? ಲೈಕ್ ನನ್ಗೆಲ್ಲ ಜಾಬ್ ಸಿಗ್ತಿಲ್ಲ ನನ್ಗೆ ಕರೆಕ್ಟ್ ಆಗಿ.
ಅರ್ಥ ಆಯ್ತಾ?
ಲೈಕ್ ಯಾವ ತರ?
ಯಾಕಂದ್ರೆ ಅವ್ರು ನಿಮ್ಗೆ ಹುಟ್ಟಿರ್ತಾರೆ, ನಿಮ್ ತರನೇ ಇರ್ತಾರೆ, ಬೇರೆ ಗೊತ್ತಿರೋದಿಲ್ಲ.
ಎಜುಕೇಶನ್ ಎಲ್ಲ ಸ್ಕಿಲ್ ಇಟ್ಕೊಂಡು ಏನ್ ಮಾಡ್ತಾರೆ?
ಈಗಿನ ಎಲ್ಲಾ ತಂದೆ ತಾಯಿಗಳು ನೋಡಿ, ನಮ್ಮ ಅಪ್ಪನೂ ನೋಡ್ತಾ ಇರ್ತಾರೆ, ನಮ್ಮ ಅಪ್ಪನವ್ರು ನಮ್ಮ ಅಪ್ಪಂಗೆ ಇದೇ ತರ ನಾನು ಹೇಳೋದು.
ಆ ಬರ್ಕೊಂತ ಹೆಂಗ ಜೀವನ ಮಾಡ್ಬೇಕಲ್ಲ.
ಹೊಳೆನರಸೀಪುರ ಹುಡುಗರ ಕಡೆಯಿಂದ ನಮ್ಮ ವೀಕ್ಷಕರಿಗೆ ಒಂದು ಹಾಯ್ ಹೇಳ್ರ.
ಅಂಡ್ ಥಾಮಸ್, ಈ ಮಸ್ತ್ ಮಸ್ತ್ ಮಾತುಗಳನ್ನ ಮಿಸ್ ಮಾಡದೆ ಬ್ರಾಂಡ್ ಕನ್ನಡಿಗಸ್ ಯೂಟ್ಯೂಬ್ ಚಾನಲ್ನಲ್ಲಿ ಪೂರ್ತಿ ವಿಡಿಯೋ ಅಪ್ಲೋಡ್ ಆಗಿರುತ್ತೆ, ಅಲ್ಲಿ ವಿಸಿಟ್ ಮಾಡಿ ನೋಡಿ. ಆ್ಯಂಡ್ ನಿಮ್ಮ ಪೇರೆಂಟ್ಸ್ಗೆ ತೋರ್ಸೋದನ್ನ ಮರಿಬೇಡಿ, ಯಾಕೆಂತಂದರೆ ಆ ವಿಡಿಯೋನ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ. ಇನ್ ಕೇಸ್ ಏನಾದರೂ ಈ ವಿಡಿಯೋನ ಪೇರೆಂಟ್ಸ್ ಏನಾದರೂ ನೋಡಿದರೆ ದಯವಿಟ್ಟು ಆಗಲಾದರೂ ನಿಮ್ಮ ಮಕ್ಕಳು ಕಷ್ಟನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ಥಾಮಸ್, ಈ ಸ್ಟ್ರೇಂಜರ್ಸ್ asking questions ಆದಮೇಲೆ ನಾವು ಹೊರಟಿದ್ದು ಹೊಳೆನರಸೀಪುರದಲ್ಲೇ ಇರೋ ದೊನ್ನೆ ಬಿರಿಯಾನಿ ಮನೆಗೆ. ಅಂಡ್ ಥಾಮಸ್, ಇದು ಬಂದು ಮೈಸೂರು ರೋಡ್ ಕಡೆಯಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ರೋಡ್ ಸೈಡಲ್ಲೇ ಇರುವಂಥದ್ದು. ನಾನು ಕೂಡ ಫಾರ್ the first time ಇಲ್ಲಿಗೆ ವಿಸಿಟ್ ಮಾಡ್ತಿರೋದು. ಅಂಡ್ ಥಾಮಸ್, ಇದು ಬಂದು ದೊನ್ನೆ ಬಿರಿಯಾನಿ ಬ್ರ್ಯಾಂಡ್ನ ಫ್ರಾಂಚೈಸಿ ಆಗಿರೋದ್ರಿಂದ ಸೇಮ್ ಔಟ್ಲೆಟ್ ಇದೆ, ಬಟ್ ಟೇಸ್ಟ್ ಯಾವ ರೀತಿ ಇದೆ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ. ಅಂಡ್ ಥಾಮಸ್, ಇದು ಬಂದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಫ್ರೆಂಡ್ಸ್ ಜೊತೆ ಹಾಗೆ ಲಂಚಿಗೆ ಬಂದಿರೋದು. ಹಾಗಾಗಿ ಟೇಸ್ಟ್ ನೋಡಿ ನನ್ಗನ್ಸಿದ್ದು ನಿಮ್ಮ ಜೊತೆ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಹೇಳ್ತೀನಿ. ಪ್ಲೇಟ್ ಮೇಲೆ ಬಾಳೆ ಎಲೆ ಹಾಕಿ ಪಕ್ಕ ನಾಟಿ ಸ್ಟೈಲ್ ಊಟ 5 ಮಿನಿಟ್ಸ್ ವೈಟ್ ಮಾಡಿ ಬಿಸಿ ಬಿಸಿ ರೆಡಿ ಆಗ್ತಿದೆ ಅಂತ ಹೇಳಿದ್ರು. ಇದನ್ನೆಲ್ಲ ನೋಡಿದ್ರೆ ನನಗೆ ಗೊತ್ತಾಗ್ತಿದೆ ಮೈಂಟೈನಿಂಗ್ ಮಾತ್ರ ಸಖತ್ ಹೈಜಿನಿಕ್ ಆಗಿದೆ ಅಂತ. ಈ ಹೋಟೆಲ್ ಸ್ಪೆಷಲ್ ದೊನ್ನೆ ಬಿರಿಯಾನಿ ಜೊತೆ kebab and chilli chicken order ಮಾಡಿದ್ದೀವಿ. ಫೈನಲಿ ಆರ್ಡರ್ ಬರೋವರೆಗೂ ಪಕ್ಕದಲ್ಲೇ ಕುಂತಿರೋ ಬ್ರೋಸ್ ಜೊತೆ ಸ್ವಲ್ಪ ಮಾತು ಜಾಸ್ತಿ ಹರಟೆ ಮಾಡಿಕೊಂಡು ಫನ್ ಮಾಡಿದ್ದಾಯ್ತು.
ಹೇಳಿ ಬ್ರೋ ಈಗ.
ಹಾಗೆ ಹರಟೆ ಹೊಡೆಯೋ ಟೈಮಲ್ಲಿ ಹೊಳೆನರಸೀಪುರದಲ್ಲೇ ಇರುವಂಥ ಕಪ್ಪೆ ಅಲಿಯಸ್ ವಿಗೋ ಪೌಂಡ್ ಕಪ್ಪೆನ ಕರ್ಸೋದಕ್ಕೆ ಬ್ರೋ ಪ್ಲಾನ್ ಮಾಡಿದ್ರು.
ಏನಿಲ್ಲ, ಅರ್ಧ ಚಾಯ್ಸ್ ನಾಲ್ಕು ನಾಲ್ಕು ಪ್ಯಾಕೆಟ್ ಮಾಡ್ಕೊಂಡು ಕೊಟ್ಬಿಟ್ರು ಸಾಕು.
ಯಾವ ಒಂದು?
ಇಲ್ಲೇ ಇದು ಆರ್ಗಳಿ. ಇಲ್ಲ, ಇದಿಲ್ಲ. ಒಂದ್ ಕಪ್ಪೆ ಕಪ್ಪೆ ಇಲ್ಲ, ಒಂದ್ ಕಪ್ಪೆ. ನೀವು ಹಾಕೊಂಡು, ನೀವು ಹಾಕೊಂಡು ಕಪ್ಪೆ, ನೀವು ಹಾಕೊಂಡು ಕಪ್ಪೆ ಇಲ್ಲ ಒಂದು. ಇಲ್ಲಿ ಯಾರೋ ಅವ್ರ ಸ್ನೇಹಿತರು ಬಂದವ್ರು ಕಾಯ್ದವ್ರು, ಅದಕ್ಕೆ ತುಮಕೂರವ್ರು ಬಂದವ್ರು ಹುಡುಕೊಂಡು.
ಮಚ್ಚ ಫಸ್ಟ್ ಲಾಗಲ್ಲಿ ಬರ್ತಾವನೆ.
मजा आया।
ಅಣ್ತಮಸ್, ನಾವು ಸ್ವಲ್ಪ ಡಿಸ್ಕಸ್ ಮಾಡೋ ಟೈಮಲ್ಲಿ ನಾವು ಮಾಡಿರೋ ಆರ್ಡರ್ ಬಂತು. ಅಣ್ತಮಸ್, ಮುಂಚೆ ಹೇಳ್ದಂಗೆ ನಾಟಿ ಸ್ಟೈಲ್ನಲ್ಲೇ ಫುಡ್ನ ಸಪ್ಲೈ ಮಾಡಿದರು. ಟೇಸ್ಟ್ ಅಂತೂ ನಾಟಿ ಆ್ಯಂಡ್ ಅಲ್ಟಿ ಆಗಿತ್ತು. ಚಿಲ್ಲಿ ಚಿಕನ್ ಟೇಸ್ಟು ಸ್ವಲ್ಪ ಡಲ್ಲಾದ್ರೂ ಬಿರಿಯಾನಿ ಜೊತೆಗೆ ಕಬಾಬ್ ಹೈಲೈಟ್ ಆಯಿತು. ಬ್ರೋ, ಹಂಗೆ ಆಯ್ ಮಾಡಿಬಿಡಿ ಎಲ್ಲ ಮೂರು ಜನ. ಫೈನಲ್ ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಲ್ತಿ ಆ್ಯಂಡ್ ಪೀಸ್ಫುಲ್ಲಾಗಿ ತಿನ್ನೋದಕ್ಕೆ ಪ್ಲೇಸ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಯಾರೆಲ್ಲ ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಅಣ್ತಮಸ್, ನಾವಂತೂ ಅಲ್ಟಿಯಾಗಿ ಬ್ಯಾಟಿಂಗ್ ಮಾಡಿದ್ದಾಯಿತು. ಅಣ್ತಮಸ್, ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿನ ಹೋಟೆಲ್ ಮ್ಯಾನೇಜ್ಮೆಂಟ್ ಟೀಮ್ನು ಕೂಡ ಮಾತಾಡಿಸ್ಕೊಂಡು, ಬ್ರೋಸ್ ಜೊತೆ ಸ್ವಲ್ಪ ಡಿಸ್ಕಸ್ ಕೂಡ ಮಾಡಿಕೊಂಡು. ಅಣ್ತಮಸ್, ಸಬ್ಸ್ಕ್ರೈಬ್ ಮಾಡಿ ಟಚ್ಚಲ್ಲಿರಿ. ನೆಕ್ಸ್ಟ್ ಅಪ್ಡೇಟ್ ನಾನು ತಿಳಿಸ್ತೀನಿ. See you soon, signing off, Hadiram.